ನಾಲ್ಕು ಕಷಾಯಗಳು ಇವು ಬಾಹ್ಯ ಪರಿಗ್ರಹಗಳನ್ನ ಕೂಡ ಹಾಕಲಿಕ್ಕೆ ನಿಮಿತ್ತಗಳು. ಈ ಕಷಾಯಗಳ ಉದಯದಲ್ಲಿ ನಾವು ಬಾಹ್ಯ ವಸ್ತುಗಳ ಅಪೇಕ್ಷೆಯನ್ನ ಮಾಡ್ತೇವೆ. ಈ ಕಷಾಯಗಳು ಉದಯದಲ್ಲಿ ಇಲ್ಲ ಅಂತಂದ್ರೆ ನಾವು ವಸ್ತುಗಳನ್ನು ಅಪೇಕ್ಷೆಯನ್ನು ಕೂಡ ಮಾಡುವುದಿಲ್ಲ. ಸರ್ವಘಾತಿ ನಾಲ್ಕು ಕಷಾಯಗಳನ್ನು ತ್ಯಜಿಸಬೇಕು. ಸರ್ವಘಾತಿ ನಾಲ್ಕು ಕಷಾಯಗಳೇ ಅಂತರಂಗ ಪರಿಗ್ರಹಗಳು. ಉಳಿದವುಗಳನ್ನು ಅಂತರಂಗ ಪರಿಗ್ರಹ ಅಂತ ಹೇಳಲಿಲ್ಲ. ಹದಿನಾಲ್ಕು ಅಂತರಂಗ ಪರಿಗ್ರಹಗಳು ಇವು ಸರ್ವಘಾತಿಯಾಗಿವೆ. ಇಪ್ಪತ್ತೆಂಟು ಮೋಹನೀಯ ಕರ್ಮಗಳಲ್ಲಿ ಹದಿನಾಲ್ಕು ಸರ್ವಘಾತಿ, ಹದಿನಾಲ್ಕು ದೇಶಘಾತಿ, ಒಂಬತ್ತು ನೋ ಕಷಾಯಗಳು, ನಾಲ್ಕು ಸಂಜೋಲನ ಕಷಾಯ, ಇವು ಸೇರಿ ಹದಿಮೂರು. ಒಂದು ಸಮ್ಯಕ್ ಪ್ರಕೃತಿ, ದರ್ಶನ್ ಮೋಹಿನಿ ಪ್ರಕೃತಿ, ಇದೊಂದು ಹದಿನಾಲ್ಕು. ಈ ಹದಿನಾಲ್ಕು ಕರ್ಮಗಳ ಉದಯ ಇದ್ದಾಗಲೂ ಕೂಡ ಸಂಯಮ ಇರಬಹುದು. ಉತ್ತಮ ಕ್ಷಮ, ಮಾರ್ಧವ, ಆರ್ಜವ ಮೊದಲಾದ ಹತ್ತು ಧರ್ಮಗಳು ಇರಲಿಕ್ಕೆ ಸಾಧ್ಯ. ಆದರೆ ದೇಶಘಾತಿ ಕರ್ಮದ ಯಾವುದು ಒಂದರ ಉದಯ ಇದ್ರೂ ಕೂಡ, ಸರ್ವಘಾತಿ ಕಷಾಯಗಳು ಯಾವುದು ಒಂದರ ಉದಯ ಇದ್ರೂ ಕೂಡ ದಶಧರ್ಮಗಳ ಉತ್ಪತ್ತಿ ಆಗುವುದಿಲ್ಲ. ಅದಕ್ಕಾಗಿ ನಾವು ಹದಿನಾಲ್ಕು ಗುಣಸ್ಥಾನಗಳನ್ನು ಇರುವುದಕ್ಕಾಗಿ ಮೊದಲು ಎಷ್ಟು ಪರಿಗ್ರಹಗಳನ್ನು ತ್ಯಾಗ ಮಾಡಬೇಕು? ಹದಿನಾಲ್ಕು. ಅಂತರಂಗದ ಹದಿನಾಲ್ಕು ಪರಿಗ್ರಹಗಳನ್ನೇ ತ್ಯಾಗ ಮಾಡಬೇಕು. ಗುಣಸ್ಥಾನಗಳು ಕೂಡ ಹದಿನಾಲ್ಕು, ಪರಿಗ್ರಹಗಳು ಕೂಡ ಹದಿನಾಲ್ಕು. ಈ ಹದಿನಾಲ್ಕು ಪರಿಗ್ರಹಗಳನ್ನು ತ್ಯಾಗ ಮಾಡದೆ ನಾವು ಪೂಜ್ಯ ಅವಸ್ಥೆಯನ್ನ ಪಡೆದುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಹೀಗೆ ದಿಗಂಬರ ಜೈನ ಧರ್ಮದ ಮೂಲ ಸಿದ್ಧಾಂತ ಇದೆ. ಇದು ಮೌಲಿಕ ಸಿದ್ಧಾಂತ. ಇದನ್ನು ಯಾರು ಹೇಳಿಕೊಟ್ರು? ತೀರ್ಥಂಕರರು.
ಅದರ ಮೇಲೆ ಸ್ವತಃ ನಡೆದರು. ಹದಿನಾಲ್ಕು ಸರ್ವಘಾತಿ ಕಷಾಯಗಳನ್ನ ತ್ಯಾಗ ಮಾಡಿ ದಶಧರ್ಮಗಳನ್ನ ಸಾಕ್ಷಾತ್ತಾಗಿ ಧಾರಣೆ ಮಾಡಿ ಅದರ ಮೇಲೆ ನಡೆದರು. ನಡೆಯುವಾಗ ಆರನೇ ಏಳನೇ ಗುಣಸ್ಥಾನವಾಯಿತು. ಹದಿನಾಲ್ಕನ್ನ ತ್ಯಾಗ ಮಾಡಿತು ಅಂತಂದ್ರೆ ಆರನೇ ಗುಣಸ್ಥಾನ ಆಯಿತು. ಆದರೆ ಈ ಹದಿನಾಲ್ಕನ್ನ ತ್ಯಾಗ ಮಾಡುವುದಕ್ಕಾಗಿ ಬಾಹ್ಯದ ಎಷ್ಟು ವಸ್ತುಗಳನ್ನ ತ್ಯಾಗ ಮಾಡಬೇಕು? ಹತ್ತು. ಹತ್ತು ಇವು ಸಿಪ್ಪೆಯ ರೂಪದಲ್ಲಿವೆ ಮತ್ತು ಹದಿನಾಲ್ಕು ಇವು ಆ ಸಿಪ್ಪೆಯನ್ನ ಕಟ್ಟಿಡಲಿಕ್ಕೆ, ಬಂಧಿಸಿಕೊಂಡು ಬಾಳೆಯ ಹಣ್ಣಿನ ಮೇಲೆ ಗಚ್ಚಿಯಾಗಿ ಉಳಿದುಕೊಳ್ಳಲಿಕ್ಕೆ ಅವು ಅಂತರಂಗದಲ್ಲಿ ಕಾರಣವಾಗಿವೆ. ಕರ್ಮಗಳ ಕಾರಣದಿಂದಲೇ, ಸರ್ವಘಾತಿ ಕರ್ಮಗಳ ಉದಯದ ಕಾರಣದಿಂದಲೇ ಜೀವ ಬಾಹ್ಯ ವಸ್ತುಗಳನ್ನು ಗ್ರಹಿಸುತ್ತದೆ, ಗ್ರಹಣ ಮಾಡುತ್ತದೆ. ಪ್ರವಚನ ಮುಗಿಯಿತು, ಮನೆಗೆ ನಡೆದೇವೆ. ಮನೆಗೆ ಹೋಗುವಂತಹ ಆಸೆ ಇದು ಯಾವ ಕಷಾಯದ ಉದಯ? ದೇಶಘಾತಿನೋ ಅಥವಾ ಸರ್ವಘಾತಿನೋ? ಸರ್ವಘಾತಿಯ ಉದಯ. ಆಮೇಲೆ ದೇಶಘಾತಿಯ ಉದಯ ಇಲ್ಲವೇ ಇಲ್ಲ ಅಂತ ಹೇಳ್ಬಹುದೇನು? ಇಲ್ಲ, ಅದು ಇದೆ, ಅದು ಇದೆ ನಮಗೆ. ಎಲ್ಲಿ ಸರ್ವಘಾತಿ ಕಷಾಯಗಳ ಉದಯ ಇರುತ್ತದೆಯೋ ಅಲ್ಲಿ ದೇಶಘಾತಿ ಕಷಾಯಗಳ ಉದಯ ಅಂತೂ ಇದ್ದೇ ಇರುತ್ತದೆ. ಆದರೆ ಎಲ್ಲಿ ಕೇವಲ ದೇಶಘಾತಿ ಕಷಾಯಗಳ ಉದಯ ಇರುತ್ತದೆಯೋ ಅಲ್ಲಿ ಸರ್ವಘಾತಿ ಕಷಾಯಗಳ ಉದಯ ಇರುವುದಿಲ್ಲ. ಉದಾಹರಣೆಗೆ ಆರನೆಯ ಗುಣಸ್ಥಾನವರ್ತಿ ಮುನಿಗಳು. ಎಲ್ಲಿ ದೇಶ ಸರ್ವಘಾತಿ ಕಷಾಯಗಳ ಉದಯವಿದೆಯೋ ಅಲ್ಲಿ ದೇಶಘಾತಿ ಕಷಾಯದ ಉದಯ ನಿಯಮದಿಂದ ಇರುತ್ತದೆ, ಇರಲೇಬೇಕು. ಉದಾಹರಣೆಗೆ ಒಂದನೇ ಗುಣಸ್ಥಾನವರ್ತಿ ಜೀವಗಳು, ಎರಡನೆಯ ಗುಣಸ್ಥಾನವರ್ತಿ, ಮೂರನೆಯ ಗುಣಸ್ಥಾನವರ್ತಿ, ನಾಲ್ಕನೆಯ ಗುಣಸ್ಥಾನವರ್ತಿ, ಐದನೆಯ ಗುಣಸ್ಥಾನವರ್ತಿ ಜೀವಗಳಿಗೆ ಸರ್ವಘಾತಿ ಕಷಾಯದ್ದು ಉದಯ ಇದೆ, ದೇಶಘಾತಿ ಕಷಾಯದ್ದು ಉದಯ ಇದೆ. ಆದರೆ ವ್ಯತ್ಯಾಸ ಏನು ಅಂತಂದ್ರೆ, ಒಂದನೆಯ ಗುಣಸ್ಥಾನದಲ್ಲಿ ಎಲ್ಲಾ ಸರ್ವಘಾತಿ ಕಷಾಯಗಳ ಉದಯ ಇದೆ, ಎಲ್ಲ ಸರ್ವಘಾತಿ ದರ್ಶನ ಮೋಹನೀಯದ ಉದಯ ಇದೆ ಅಂತ ಹೇಳಲಿಕ್ಕೆ ಬರಲ್ಲ.
ಯಾಕೆಂತಂದ್ರೆ ಮಿಥ್ಯಾತ್ವ ಕರ್ಮದ ಉದಯ ಒಂದರಲ್ಲಿರುತ್ತದೆ, ಆಮೇಲೆ ಸಮ್ಯಕ್ ಮಿಥ್ಯಾತ್ವ ಕರ್ಮದ ಉದಯ ಮೂರರಲ್ಲಿದೆ, ದೇಶಘಾತಿ ಕರ್ಮದ ಉದಯ ನಾಲ್ಕರಲ್ಲಿ ಮಾತ್ರ ಇದೆ. ಆದ್ದರಿಂದ ಸರ್ವಘಾತಿ ಕಷಾಯಗಳ ಉದಯದ ಸ್ವಾಮಿತ್ವ ಒಂದನೇ ಗುಣಸ್ಥಾನವರ್ತಿ ಜೀವಿಗೆ ಎಷ್ಟರ ಸಂಖ್ಯೆಯಲ್ಲಿದೆ ಅಂತಂದ್ರೆ ಹದಿನಾಲ್ಕು ಹದಿಮೂರು ಕಷಾಯಗಳು, ಒಂದು ಮಿಥ್ಯಾತ್ವ. ಹದಿಮೂರು ಕಷಾಯಗಳು, ಒಂದು ಮಿಥ್ಯಾತ್ವ, ಇಷ್ಟರ ಉದಯ ಇದೆ ಸರ್ವಘಾತಿ ಕರ್ಮಗಳಲ್ಲಿ. ಆಮೇಲೆ ದೇಶಘಾತಿ ಕರ್ಮದ್ದೂ ಉದಯದಿದೆ, ನೋ ಕಷಾಯಗಳ ಉದಯವೂ ಇದೆ, ಆಮೇಲೆ ಸಂಜೋಲನ ಕಷಾಯದ ಉದಯನೂ ಇದೆ. ಈ ತರ ಒಂದನೇ ಗುಣಸ್ಥಾನವರ್ತಿ ಜೀವಿಗೆ ಎಷ್ಟು ಕರ್ಮಗಳ ಉದಯ ಇದೆ ಅಂತಂದ್ರೆ ಮೋಹನೀಯ ಕರ್ಮಗಳಲ್ಲಿ ಇಪ್ಪತ್ತೆಂಟರಲ್ಲಿ ಎಷ್ಟು ಲೆಕ್ಕ ಹಾಕೋಣ. ಯಾಕೆಂದ್ರೆ ಸತ್ಯಧರ್ಮ ತಿಳ್ಕೊಳ್ಳೋದಿದೆಯಲ್ಲ, ಇದನ್ನ ತಿಳ್ಕೊಳ್ಳಿಲ್ಲ ಅಂತಂದ್ರೆ ಸತ್ಯಧರ್ಮ ಹೆಂಗ್ ಗೊತ್ತಾಗೋದು? ಅದಕ್ಕಾಗಿ ಇದನ್ನು ಮೊದಲು ತಿಳ್ಕೊಳ್ಳೋಣ. ಇಪ್ಪತ್ತೆಂಟರಲ್ಲಿ ಎಷ್ಟರ ಉದಯ ಇದೆ ಅಂತಂದ್ರೆ ಮಿಥ್ಯಾತ್ವದ ಒಂದು, ಕಷಾಯಗಳು ಇಪ್ಪತ್ತೈದು. ಇಪ್ಪತ್ತೈದರಲ್ಲಿ ಸರ್ವಘಾತಿ ಎಷ್ಟು? ಹನ್ನೆರಡು ಸರ್ವಘಾತಿ. ಹನ್ನೆರಡು ಸರ್ವಘಾತಿ, ಒಂದು ಮಿಥ್ಯಾತ್ವ. ಇವೆಷ್ಟು? ಹದಿಮೂರು. ಇಷ್ಟರ ಉದಯ ಇದೆ ಒಂದನೇ ಗುಣಸ್ಥಾನದಲ್ಲಿರುವಂತಹ ಜೀವಿಗೆ. ಇನ್ನು ದೇಶಘಾತಿ ಕರ್ಮದ ಉದಯ ಇದೆಯೋ ಅಥವಾ ಇಲ್ಲ ಅಂತಂದ್ರೆ ಅದರದ್ದೂ ಇದೆ, ಇರಲೇಬೇಕು. ಎಲ್ಲಿ ಸರ್ವಘಾತಿದ್ದು ಉದಯ ಇರ್ತದೆ ಅಲ್ಲಿ ದೇಶಘಾತಿದ್ದು ಕೂಡ ಉದಯ ಇದ್ದೇ ಇರ್ತದೆ. ಎಷ್ಟರ ಉದಯ ಆಯಿತು? ಇವು ಹದಿಮೂರು, ಅವು ಹನ್ನೆರಡು. ಇವು ಹನ್ನೆರಡು, ಅನಂತಾನುಬಂಧಿ ನಾಲ್ಕು, ಅಪ್ರತ್ಯಾಖ್ಯಾನಾವರಣಿ ನಾಲ್ಕು, ಪ್ರತ್ಯಾಖ್ಯಾನಾವರಣಿ ನಾಲ್ಕು, ಹನ್ನೆರಡು ಮತ್ತು ಸಂಜೋಲನ ನಾಲ್ಕು, ಹದಿನಾರು, ನೋಕಷಾಯ ಒಂಬತ್ತು, ಇಪ್ಪತ್ತು ಐದು, ಆಮೇಲೆ ಒಂದು ಮಿಥ್ಯಾತ್ವ, ಇಪ್ಪತ್ತಾರು ಕಷಾಯಗಳ ಒಡೆಯ ಒಂದನೆಯ ಗುಣಸ್ಥಾನವರ್ತಿ ಜೀವ. ಇಪ್ಪತ್ತಾರು ಪ್ರಕಾರದಿಂದ ಕಷಾಯಗಳ ಕಷಾಯಗಳನ್ನು ಮಾಡಬಹುದು. ಇಪ್ಪತ್ತಾರು ಪ್ರಕಾರದಿಂದ ಕಷಾಯ ಮತ್ತು ಮಿಥ್ಯಾತ್ವ ಎರಡನ್ನು ಕೂಡ ಸೇರಿಸಿ ನಾವು ಕಷಾಯ ಮಾಡಬಹುದು.
ಎಲ್ಲಕ್ಕಿಂತ ಹೆಚ್ಚು ಕಷಾಯವನ್ನು ಮಾಡುವ ಶಕ್ತಿ ಯಾವ ಗುಣಸ್ಥಾನದ ಜೀವಿಗೆ ಇದೆ? ಒಂದನೇ ಗುಣಸ್ಥಾನದ ಜೀವಿಗೆ. ಇನ್ನು ಜೀವ ಎರಡನೇ ಗುಣಸ್ಥಾನದಲ್ಲಿದೆ ಅಂತ ಇಟ್ಟುಕೊಳ್ಳಿ. ಆ ಜೀವಿಗೆ ಒಂದು ಕಷಾಯ, ಒಂದು ದರ್ಶನ್ ಮೋನಿ ಮಿಥ್ಯಾತ್ವ ಕರ್ಮದ ಉದಯ ಇಲ್ಲ, ಬಾಕಿ ಎಲ್ಲ ಉದಯದಲ್ಲಿ ಇದೆ. ಎಲ್ಲ ಕಷಾಯಗಳ ಉದಯ ಇದೆ, ಇಪ್ಪತ್ತೈದು ಕಷಾಯಗಳ ಉದಯ ಇದೆ. ಮೂರನೆಯ ಗುಣಸ್ಥಾನದಲ್ಲಿ ನಾಲ್ಕು ಇಲ್ಲ, ಉಳಿದ ಎಲ್ಲ ಕಷಾಯಗಳಲ್ಲಿ ಕಷಾಯಗಳ ಉದಯ ಇದೆ. ಇಪ್ಪತ್ತ ಒಂದು ಇಪ್ಪತ್ತೊಂದರ ಉದಯ ಇದೆ. ನಾಲ್ಕನೇ ಗುಣಸ್ಥಾನದಲ್ಲಿಯೂ ಕೂಡ ಇಪ್ಪತ್ತೊಂದರ ಉದಯ ಇದೆ. ಐದನೇ ಗುಣಸ್ಥಾನದಲ್ಲಿ ಮತ್ತೆ ನಾಲ್ಕು ಕಡಿಮೆ ಮಾಡಿದರೆ ಉಳಿದ ಎಲ್ಲದರ ಉದಯ ಇದೆ. ಅಪ್ರತ್ಯಾಖ್ಯಾನಾವರಣಿ ಕಷಾಯದ ಉಪಶಮನವಾಯಿತು ಅಂತಂದ್ರೆ ಐದನೇ ಗುಣಸ್ಥಾನವಾಯಿತು. ಇಲ್ಲಿ ಪ್ರತ್ಯಾಖ್ಯಾನಾವರಣಿಯ ನಾಲ್ಕು, ಸಂಜ್ವಲನ ನಾಲ್ಕು, ಒಂಬತ್ತು ನೋ ಕಷಾಯಗಳ ಉದಯ ಇದೆ. ಆಮೇಲೆ ಒಂದು ಪ್ರತ್ಯಾಖ್ಯಾನಾವರಣಿ ಕಷಾಯವನ್ನು ಜಯಿಸಿದರೆ ಮುನಿ ಅವಸ್ಥೆಗೆ ಹೊರಟು ಹೋಯಿತು ಜೀವ, ಆರನೇ ಗುಣಸ್ಥಾನಕ್ಕೆ ಹೋಯಿತು. ನಾವು ದಿಗಂಬರ ಜೈನರು ಯಾವುದನ್ನು ಜಯಿಸಬೇಕು ಅಂತಂದ್ರೆ ಇವೇ ಕಷಾಯಗಳನ್ನು ಜಯಿಸಬೇಕು. ಇದು ಸತ್ಯ ಧರ್ಮ. ಇದನ್ನು ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನ ಪಡಬೇಕು. ಎಷ್ಟನ್ನು ತಿಳ್ಕೊಳ್ಳೋದಿದೆ? ಇಪ್ಪತ್ತೆಂಟು ಅಲ್ಲ, ಇಪ್ಪತ್ತೆಂಟ ತಿಳ್ಕೊಳ್ಳೋದಿದೆ. ಇಪ್ಪತ್ತೆಂಟರಾಗ ಎಲ್ಲ ಘೋಳ ನಡೆದೈತಿ ಸಂಸಾರದ. ಈ ಘೋಳದಿಂದ ಸಂಸಾರದ ಎಷ್ಟು ಬೋಳ ತಿರುಗಾಡಿ ಬಂದೀವಿ ಅಂತಂದ್ರೆ ಲೆಕ್ಕಿಲ್ಲ. ಎಷ್ಟು ಘೋಳಾಗಿದೆ, ಎಷ್ಟು ಎಷ್ಟು ಘೋಳಾಗಿದೆ ಅಷ್ಟೇ ಬೋಳಲ್ಲಿ ಹೋಗಿದೆ ಈ ಜೀವ, ಎಲ್ಲಿ ದಾರಿ ಸಿಕ್ಕಿಲ್ಲ.
ಒಂಬತ್ತು ನಾಲ್ಕು ಮೂರು.
ಇನ್ನು ಉತ್ತಮ ಸತ್ಯ, ಇದನ್ನ ಅರ್ಥ ಮಾಡಿಕೊಳ್ಳೋಣ. ಸತ್ಯ ಅಂತಂದ್ರೆ ಏನು? ಸತ್ಯ ಅಂದ್ರೆ ಸ್ವಾನುಭೂತಿ. ನಾವು ನಮ್ಮ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳುವುದು, ಅದನ್ನು ಅನುಭವಿಸುವುದೇ ಸತ್ಯ. ನಾವು ನಮ್ಮನ್ನ ಅನುಭವಿಸಿಕೊಳ್ಳದೆ ಪರಭಾವಗಳಿಂದ ಪರವನ್ನು ಅನುಭವಿಸುವುದು ಇದೇ ಅಸತ್ಯ. ಪರಭಾವಗಳಲ್ಲಿರುವಾಗ ಪರಾನುಭೂತಿ, ನಿಜಿಯ ನಿಜ ಸ್ವರೂಪದ ಭಾವಗಳಲ್ಲಿರುವಾಗ ನಿಜಾನುಭೂತಿ, ಆತ್ಮಾನುಭೂತಿ ಆಗತ್ತೆ. ಆತ್ಮಾನುಭೂತಿಯೇ ಸತ್ಯ. ಈ ಆತ್ಮಾನುಭೂತಿಯನ್ನ ಮಾಡಿಕೊಳ್ಳಿಕ್ಕೆ ನಮಗೆ ಆರನೇ ಗುಣಸ್ಥಾನದಿಂದ ಮುಂದಿನ ಗುಣಸ್ಥಾನಗಳು ಬೇಕು. ಆರನೇ ಗುಣಸ್ಥಾನದಲ್ಲಿ ಆಗುವಂತಹ ಆತ್ಮಾನುಭೂತಿ ಇದು ಸರಾಗ ಆತ್ಮನ ಅನುಭೂತಿ, ರಾಗಸಹಿತ. ಸಂಜ್ವಲನ ಕಷಾಯದ ಉದಯ ಇದೆಯಲ್ಲ, ಅದರ ಉದಯದಲ್ಲಿ ನಾವು ಯಾವುದೇ ಪ್ರಕಾರದ ಒಂದು ಪ್ರವೃತ್ತಿಯಲ್ಲಿರುವಾಗ ಕಷಾಯದ ಉದಯದ ಅನುಭೂತಿಯನ್ನು ಮಾಡ್ತಿರ್ತೇವೆ. ಇದು ಸರಾಗ ಆತ್ಮಾನುಭೂತಿ, ಇದು ಕೂಡ ಪರಾನುಭೂತಿ. ಉತ್ತಮ ಸತ್ಯ ಇದ್ರೂ ಕೂಡ ಇಲ್ಲಿ ವ್ಯವಹಾರ ಸತ್ಯ ಇದೆ. ಯಾವುದು ವ್ಯವಹಾರ ಸತ್ಯ ಇದೆಯೋ ಅದು ರಾಗದಿಂದ ಕೂಡಿರುವಂತಹ ಪರಿಸ್ಥಿತಿ ಉಳ್ಳ ಸತ್ಯ ಇದೆ. ರಾಗಿದೆ, ಸಂಜ್ವಲನ ರಾಗ ಅಂದರೆ ಪ್ರವೃತ್ಯಾತ್ಮಕ ಆರನೇ ಏಳನೇ ಗುಣಸ್ಥಾನದಲ್ಲಿ ರಾಗ ಮತ್ತು ಧ್ಯಾನಾವಸ್ಥೆಯಲ್ಲಿ ವೀತರಾಗ. ವೀತರಾಗ ಅವಸ್ಥೆಯಲ್ಲಿ ನಿಜವಾದ ವಾಸ್ತವಿಕ ಸತ್ಯದ ಅನುಭೂತಿ ಮತ್ತು ಆರನೇ ಏಳನೇ ಗುಣಸ್ಥಾನದಲ್ಲಿ ಪ್ರವೃತ್ತಿ ಇರುವಾಗ ವ್ಯವಹಾರ ಸತ್ಯದ ಅನುಭೂತಿ ಇದೆ. ಸತ್ಯ ಎರಡು ಪ್ರಕಾರದ್ದಾಯಿತು. ಒಂದು ವ್ಯವಹಾರ ಸತ್ಯ, ಇನ್ನೊಂದು ನಿಶ್ಚಯ ಸತ್ಯ. ವ್ಯವಹಾರವೂ ಕೂಡ ಸತ್ಯ ಇದೆ. ನಿಶ್ಚಯ ಆ ವ್ಯವಹಾರ ಸತ್ಯದ ಫಲ ಇದೆ. ಫಲ ಹೂವು, ಹೂವಾದ ನಂತರ ಕಾಯಿ. ಹೂವು ಇಲ್ಲ ಕಾಯಿ ಇಲ್ಲ ಅಂತಂದ್ರೆ ಆಮೇಲೆ ಬಳ್ಳಿ ಇದೆ, ಕುಂಬಳಕಾಯಿ ಬಳ್ಳಿ. ಹೂವು ಇಲ್ಲ ಕಾಯಿ ಇಲ್ಲ ಅಂದ್ರೆ ಅಲ್ಲಿ ಏನಿದೆ? ಬಳ್ಳಿ ಇದೆ. ಹೂವ ಕಾಯಿ ಬೇಕು. ಹೂವ ಕಾಯಿ ಆಯಿತು ಅಂತಂದ್ರೆ ಆರನೇ ಗುಣಸ್ಥಾನ ಬಂತು. ಆರನೇ ಗುಣಸ್ಥಾನ ಬರುವಕ್ಕಿಂತ ಮೊದಲು ಬಳ್ಳಿ ಇದೆ, ತಪ್ಪಲುಗಳಿವೆ, ಚಿಗಿತಾ ಇದೆ, ನೀರು ಹಾಕಿದೆ, ಗೊಬ್ಬರ ಹಾಕಿದೆ, ಬೆಳೀತಾ ಇದೆ, ಎಲ್ಲ ಇದೆ. ಆದರೆ ಇನ್ನೂ ಹೂವಾಗಿಲ್ಲ ಮತ್ತು ಕಾಯಿ ಬಂದಿಲ್ಲ.
ವ್ಯವಹಾರ ಸತ್ಯ ಅಂದರೆ ಹೂವು, ನಿಶ್ಚಯ ಸತ್ಯ ಅಂತಂದರೆ ಕಾಯಿ, ಮತ್ತು ಅನುಭೂತಿ ಅಂತಂದ್ರೆ ಆ ಕಾಯಿಯಿಂದ, ಆ ಕುಂಬಳಕಾಯಿಯಿಂದ ಏನ್ ಮಾಡ್ತೀರಿ? ಕುಂಬಳಕಾಯಿಲಿ ಏನ್ ಮಾಡ್ತೀರಿ? ಯಾನ್ ಬೇಕಾದ್ ಮಾಡಕ್ ಸಾಧ್ಯ ಐತಿ. ಭಜ್ಜಿ ಮಾಡ್ತಾರ, ಕಾಯಿಪಲ್ಯ ಮಾಡಬಹುದು, ಭಜ್ಜಿ ಮಾಡಬಹುದು, ಪೇಡೆ ಮಾಡಬಹುದು. ಮಾಡಲ್ಲ ಅಂದಮ ಅಂದಾಜ ಅಂದ ಅದ್ಮಾಸ್ ಹೇಳಕದೇವು ನಾವು. ಹುಗ್ಗಿ ಮಾಡಬಹುದು. ಹಾ, ಸ್ಪೆಷಲ್ ಏನಾದರೂ ಮಾಡಿ ಊಟ ಮಾಡಬಹುದು. ಕಾಯಿ, ಆ ಕಾಯಿಯನ್ನ ನಾವು ಹೇಗಿದೆಯೋ ಹಾಗೆಯೇ ಸೇವಿಸಲ್ಲ, ಅದನ್ನ ವ್ಯಂಜನ ರೂಪದಲ್ಲಿ ತಯಾರು ಮಾಡಿ, ಯಾವುದೇ ಒಂದು ವ್ಯಂಜನ ತಯಾರಿಸಿ ಅದನ್ನ ಸೇವನೆ ಮಾಡ್ತೀವಿ. ಸೇವನೆ ಮಾಡುವಾಗ ಯಾವುದರ ಅನುಭೂತಿ ಆಯಿತು? ಆತ್ಮಾನುಭೂತಿ, ಸ್ವಾನುಭೂತಿ. ಮತ್ ನಾಳೆ ಅದೇ ಹೋಗಿ ಮಾಡ್ತಿಂದಿರಿ ಮತ್ತು ಆತ್ಮಾನುಭೂತಿ ಆಗಿದೆ ಅಂತ ಹೇಳ್ತಾ ಬಂದಿರಿ. ಹಾ, ಮತ್ ನಾಳೆ ಅದನ್ನು ಮಾಡೋರ ಆತ್ಮಾನುಭೂತಿ ಆಗೀತ್ರಿ ನೀವು ಹೇಳ್ದಂಗ. ಅದು ಉದಾಹರಣೆ ಕೊಡ್ತಾ ಇದ್ದೀವಿ, ಅದು ತಿಳಿದು ಬರಲಿ ಅಂತ ಸರಳ ಮಾಡ್ತಾ ಇದ್ದೀವಿ. ಮತ್ ನಾಳೆ ಹೋಗಿ ನೀವು ಕುಂಬಳಕಾಯಿ ಕಡ್ಕೊಂಡ್ ಬಂದ, ಹಾ, ಏನ್ರ ವ್ಯಂಜನ್ ಮಾಡ್ತೀನವ್ರ ಮತ್ತ ಆತ್ಮಾನುಭೂತಿ ಆಗೈತಿ ಅಂತ ಕೇಳಿದ್ರೆ ಮರುದಿವಸ ಬಹಳ ಚಲೋ ಆಯ್ತ್ರಿ ಅದು. ಹೂವು ಅಂದರೆ ವ್ಯವಹಾರ ಸತ್ಯ, ಕಾಯಿ ಅಂದರೆ ನಿಶ್ಚಯ ಸತ್ಯ. ಮತ್ತು ಈ ಎರಡರ ಅನುಭೂತಿ ಆಗುವಾಗ ನಾವು ಹೂ ಇರುವಾಗ ಹೂವಿನಿಂದ ಹೂವಿನಿಂದ ಏನು ಉಪಯೋಗ ಮಾಡ್ತೀವಿ? ಹೂವ ಕಡ್ಕೊಂಡು ಏನು ಮಾಡ್ತೀವಿನ? ಇಲ್ಲ, ನಾವು ನೋಡ್ತೀವಿ ಅಷ್ಟೇ. ಅದನ್ನು ನೋಡುವ ಆನಂದವನ್ನು ಪಡಿತೀವಿ. ಅಯ್ಯೋ, ಎಷ್ಟು ಚಂದ ಹೂವ, ದೊಡ್ಡದೈತಲ್ಲ, ಕೆಂಪು ಐತಲ್ಲ, ಎಷ್ಟು ದೊಡ್ಡದು ಹೂವ, ಎಷ್ಟು ದೊಡ್ಡದಿದೆ ಅಂದಮೇಲೆ ಕಾಯಿ ಎಷ್ಟು ದೊಡ್ಡದಾಗಬಹುದಿನ್ನ ಕಣ್ಣಿನಿಂದ ನೋಡಿ ನಾವು ಸಂತೋಷ ಪಡಿತೀವಿ. ನೋಡ್ಲಿಕ್ಕೆ ಚಂದ, ನೋಡ್ಲಿಕ್ಕೆ ಆನಂದ ಬಂತು. ಆದರೆ ನೋಡುವಾಗ ರಾಗ ಆಯಿತು. ಅಯ್ಯೋ, ಹೂ ಎಷ್ಟು ಚಂದ, ರಾಗ ಆಯ್ತಿಲ್ಲ, ಆಕರ್ಷಣೆ ಆಯ್ತಿಲ್ಲ. ವ್ಯವಹಾರ ಆಕರ್ಷಣೆ ಮಾಡುತ್ತೆ.
ವ್ಯವಹಾರದಲ್ಲಿ ಆಕರ್ಷಣೆಯ ಶಕ್ತಿ ಇದೆ, ನಿಶ್ಚಯದಲ್ಲಿ ಅನುಭೂತಿಯನ್ನು ಕೊಡಿಸುವ ಶಕ್ತಿ ಇದೆ. ನಿಶ್ಚಯ ನಮಗೆ ಅನುಭೂತಿಯ ಕಡೆಗೆ ಕೊಂಡೊಯ್ಯುತ್ತೆ, ಆನಂದದ ಕಡೆಗೆ ಕೊಂಡೊಯ್ತದೆ, ನಿಜವಾದ ಅದರ ರಸದೂಟವನ್ನು ಮಾಡಿಸಿಬಿಡ್ತದೆ ನಿಶ್ಚಯ. ಕಾಯಿ ರಸದೂಟವನ್ನು ಮಾಡಿಸ್ತದೆ ಅಥವಾ ಹೂವು? ಹೂವಿಗೆ ರಸದೂಟ ಇಲ್ಲ, ನೋಟ ಇದೆ, ಕೇವಲ ನೋಡಬಹುದು. ನೋಟಿನ ಆನಂದ, ನೋಡಲಿಕ್ಕೆ ಚಂದ ಇದೆ, ಕಣ್ಣಿಗೆ ಆಕರ್ಷಕ. ವ್ಯವಹಾರ ನಿಜವಾಗಲೂ ಅದು ಧರ್ಮ ಅಲ್ಲ. ಧರ್ಮ ಅಂದರೆ ಸತ್ಯ, ಸ್ವಾನುಭೂತಿ. ಸ್ವಾನುಭೂತಿಯೇ ಸತ್ಯ. ಅದು ಕಾಯಿಯಾದಾಗ, ಕಾಯಿಯಿಂದ ವ್ಯಂಜನ ತಯಾರಾದಾಗ ಅದನ್ನೇನು ನಾವು ಸೇವನೆ ಮಾಡ್ತೀವಲ್ಲ, ಅಲ್ಲಿ ನಮಗೆ ಆನಂದ ಇದೆ, ರಸದೂಟ ಇದೆ. ಇಂಥ ನಿಶ್ಚಯ ಸತ್ಯಕ್ಕಾಗಿ ನಾವು ವ್ಯವಹಾರ ಸತ್ಯವನ್ನ ಪಾಲನೆ ಮಾಡಲೇಬೇಕು. ನಮ್ಮ ಬದುಕಿಗೆ ವ್ಯವಹಾರ ಸತ್ಯ ಬರಬೇಕಂದ್ರೂ ಪರಿಶ್ರಮ ಪಡಲೇಬೇಕು, ತ್ಯಾಗ ಮಾಡಲೇಬೇಕು. ಬಳ್ಳಿ ಹುಟ್ಟಬೇಕು ಅಂತಂದ್ರೆ ನಾವು ಮನೆಯನ್ನ ತ್ಯಾಗ ಮಾಡಿ ಹೊಲಕ್ಕೆ ಹೋಗಲೇಬೇಕು. ಮನ್ಯಾಗ ಕೂತ್ಕೊಂಡು ಹೆಂಗೆ ಬಳ್ಳಿ ಉತ್ಪನ್ನ ಆಗೋದ? ಬೀಜ ಬಿತ್ತದೆ. ಬೀಜ ಎಲ್ಲಿ ಬಿತ್ತವರು? ಹೊಲದಲ್ಲಿ ಬಿತ್ತವರು, ಮನೆಯಲ್ಲಿ ಬಿತ್ತಬೇಕಾದ್ರೆ ಮನೆ ಬಿಡಬೇಕು ಬೇಡ? ಮನೆ ಬಿಡಲೇಬೇಕು. ಮನೆ ಬಿಟ್ಟಿತು, ಬೀಜ ಹಾಕಿತು. ಬೀಜ ಹಾಕೋದು ಅಂತಂದ್ರೆ ದೀಕ್ಷಾ ತಗೊಳ್ಳಿಕ್ಕೆ ಹೋಗೋದು. ಬೀಜ ಹಾಕೋದು ಅಂತಂದ್ರೆ ದೀಕ್ಷೆಯನ್ನ ತಗೊಳ್ಳಿಕ್ಕೆ ಹೋಗೋದು. ದೀಕ್ಷಾ ತಗೊಂಡ್ರಿ, ಆದರೆ ಇನ್ನು ಸಮಯ ಬೇಕು. ದೀಕ್ಷಾ ತಗೊಳ್ಳುವಾಗ ತತ್ಕಾಲ ಭಾವಲಿಂಗ ಪ್ರಕಟ ಆಯಿತು ಅಂತಂದ್ರೆ ಬಹಳ ಒಳ್ಳೆಯದು. ಭಾವಲಿಂಗ ಪ್ರಕಟ ಆಗಲಿಲ್ಲ ಅಂತಂದ್ರೆ ಬೀಜ ಬಿತ್ತಿ ಬಂದಿರ್ತೀರಿ, ಆದ್ರೆ ನಾಟಲಿಕ್ಕೆ, ಹೂವಾಗಲಿಕ್ಕೆ, ಕಾಯಿ ಆಗಲಿಕ್ಕೆ ಸಮಯನೂ ಹಿಡಿಬಹುದು.
ಸಮಯ ಹಿಡೀತು ಅಂತಂದ್ರೆ ಹಿಡೀತು, ಅದಕ್ಕೇನ್ ಮಾಡೋದು? ಯಾವುದೂ ಉಪಾಯ ಇಲ್ಲ. ಜೀವಿಯ ಆತ್ಮ ಪರಿಣತಿ, ಕಷಾಯ ಪರಿಣತಿ ಎಷ್ಟು ವಿಚಿತ್ರ ಇದೆ ಅಂತಂದ್ರೆ ಆ ವಿಚಿತ್ರ ಕಷಾಯ ಪರಿಣತಿಯನ್ನ ಕೇವಲ ಭಗವಂತರೇ ವರ್ಣಿಸಿ ಹೇಳಲಿಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ನಾವು ವರ್ಣಿಸ್ ವರ್ಣಿಸಿ ಹೇಳಲಿಕ್ಕೆ ಸಾಧ್ಯ. ನಮ್ಮದ್ದು ಸ್ವಂತದ್ದು, ಪರರದಲ್ಲ. ಸ್ವಂತದ ನಾವು ಕಷಾಯದ ಅನುಭೂತಿಯನ್ನ ಪ್ರಾಕ್ಟಿಕಲ್ ಆಗಿ ಮಾಡಿ ಯಾವ ತರದಿಂದ ಫಲ ಕೊಡ್ತಾ ಇದೆ ಅದನ್ನು ಅನುಭವಿಸಿ ನೋಡಬಹುದು. ಈ ಕಷಾಯಗಳೆಲ್ಲ ಅನುಭೂತಿಗಾಗಿ ಇವೆ. ನಾವು ಯಾವ ಕಷಾಯದ ಪರಿಣತಿಯಲ್ಲಿ ಇದ್ದೇವೆ ಅನ್ನತಕ್ಕಂಥದ್ದನ್ನು ಕಂಡುಹಿಡಿಯಲಿಕ್ಕೆ ನಮಗೆ ಸಾಧ್ಯತೆ ಇದೆ. ನಮ್ಮ ಬಾಯಾಚರಣೆ ಮತ್ತು ಅಭ್ಯಂತರ ರಾಗಾದಿ ಭಾವಗಳ ಪರಿಣತಿ, ಈ ಎರಡರ ಮೇಲಿಂದ ನಾವು ಚಿಂತನೆ ಮಾಡಿಕೊಂಡ್ರೆ ನಾವು ಯಾವ ಗುಣಸ್ಥಾನದಲ್ಲಿ ಇದ್ದೇವೆ ಅನ್ನತಕ್ಕಂಥದ್ದನ್ನ ಗ್ಯಾರಂಟಿ ತಗೊಳ್ಬಹುದು. ಕೇವಲ ಭಗವಂತರೇ ಹೇಳ್ಕೊಡ್ಬೇಕಂತೇನಿಲ್ಲ, ನಾವೇ ನಮ್ಮ ನಿರ್ಣಯವನ್ನು ತಗೊಳ್ಬಹುದು. ಯಾಕೆ ಅಂತಂದ್ರೆ ಕಷಾಯಗಳನ್ನ ನಾವು ಅನುಭವಿಸ್ತಾ ಇದ್ದೇವೆ, ಬೇರೆಯವರಲ್ಲ. ನಾವು ಅನುಭವಿಸ್ತಾ ಇದ್ದೇವೆ ಅಂದ ಮೇಲೆ ನಮಗೆ ಅದರ ಅನುಭೂತಿನೂ ಕೂಡ ಆಗ್ತಾ ಇದೆ. ಯಾವ ತರದಲ್ಲಿ ಅನುಭೂತಿ ಆಗ್ತಾ ಇದೆ ಆ ತರದಲ್ಲಿ ನಾವು ಈ ನಮ್ಮ ಗುಣಸ್ಥಾನವನ್ನು ಗುರುತಿಸಿಕೊಳ್ಳಬಹುದು.